ಸ್ನೇಹಿತರೆ, ಲಾಟ್ರಿ MLA ಸದಾ ಒಂದಿಲ್ಲೊಂದು ವಿವಾದಾತ್ಮಕ ಹೇಳಿಕೆಯನ್ನು ಕೊಡೋದ್ರ ಮೂಲಕ ಸದಾ ಸುದ್ದಿಯಲ್ಲಿರೋಕೆ ಬಯಸ್ತಕ್ಕಂಥ ಚಿಕ್ಕಬಳ್ಳಾಪುರ ಕ್ಷೇತ್ರದ pradeepeshwar ಮತ್ತೊಂದು ಮಹತ್ ಪ್ರಮಾದವನ್ನು ನಿನ್ನೆ ಮಾಡ್ಕೊಂಡಿದ್ದಾರೆ. ತಾನು ಶಾಸಕನಾಗಿ ಆಯ್ಕೆಯಾದ ದಿನದಿಂದನೂ ಕೂಡ ಒಂದಿಲ್ಲ ಒಂದು ರೀತಿಯ ವಿವಾದಾತ್ಮಕ ಹೇಳಿಕೆಯನ್ನು ಕೊಡೋದು, ಅದಾದ ನಂತರ ನಾನು ಯಾವ ರೀತಿ ಮಾತಾಡಿಲ್ಲ, ನಾನು ಮಾತಾಡಿರೋದೇ ಬೇರೆ ರೀತಿ, ನೀವು ಮಾಧ್ಯಮದವರು ಅದನ್ನು ತಿರ್ಚಿದಿರಿ ಅನ್ನುವ ಹೇಳಿಕೆಯನ್ನು ಕೊಡೋದ್ರ ಮೂಲಕ ಪಲಾಯನವಾದವನ್ನು ಮಾಡ್ತಾನೆ ಬಂದಿದ್ದಾರೆ. ಕಳೆದ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಆಗ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿಯಾಗಿದ್ದಂತಹ ಡಾಕ್ಟರ್ ಸುಧಾಕರ್ ಅವರು ಒಂದೇ ಒಂದು ಮತವನ್ನ ನನ್ನ ಮತಕ್ಷೇತ್ರದ ವ್ಯಾಪ್ತಿಯಲ್ಲಿ ಜಾಸ್ತಿ ಪಡೆದಿದ್ದೆ ಆದರೆ ನಾನು ನನ್ನ ಶಾಸಕ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಡ್ತೀನಿ ಅನ್ನುವ ಮಾತನ್ನ ಇದೇ pradeepeshwar ಹೇಳಿದರು. ಆದರೆ ಯಾವಾಗ ಚುನಾವಣೆ ಮುಗಿತೋ, ಫಲಿತಾಂಶ ಬಂದ ಸಂದರ್ಭದಲ್ಲಿ ಸುಧಾಕರ್ ಸರಿಸುಮಾರು 10,000ಕ್ಕೂ ಹೆಚ್ಚು ಮತಗಳನ್ನ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಹೆಚ್ಚಾಗಿ ಪಡೆದರು. ಅದಾದ ನಂತರ ತನ್ನ ಹೇಳಿಕೆಯಿಂದ ಪಲಾಯನ ಮಾಡಿದಂತಹ ಇದೇ pradeepeshwar, ನಾನು ಹಾಕಿದಂತಹ ಒಂದು ಸವಾಲನ್ನ ಸುಧಾಕರ್ ಸ್ವೀಕರಿಸಲಿಲ್ಲ, ನಾನು ಹಾಕಿದ್ದಂಥ ಸವಾಲನ್ನ ಸುಧಾಕರ್ ಸ್ವೀಕರಿಸಿದ್ದೆ ಆದ್ರೆ ಆಗ ನಾನು ನನ್ನ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಡ್ತಿದ್ದೆ ಅನ್ನುವ ಮಾತನ್ನು ಹೇಳಿದರು. ಇದಷ್ಟೇ ಅಲ್ಲದೆ ಪದೇ ಪದೇ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ಮಾಜಿ ಸಂಸದರಾಗಿರ್ತಕ್ಕಂಥ pratapsimha ಅವರ ವಿರುದ್ಧ ಒಂದಿಲ್ಲೊಂದು ಹೇಳಿಕೆಯನ್ನ ಕೊಡೋದು, ನಾನು ಅವರ ಕೊಟ್ಟಂತ ಮತ್ತೆ pratapsimha ಏನಾದ್ರೂ ಇವರಿಗೆ ತಕ್ಕ ಪ್ರತ್ಯುತ್ತರವನ್ನ ಕೊಟ್ಟಿದ್ದಾರೆ, ನಾನು pratapsimha ಅವ್ರ ಬಗ್ಗೆ ಮಾತಾಡಲ್ಲ, ಅವ್ರು ನನ್ನ ಲೆವೆಲ್ ಅಲ್ಲ, ನನ್ನ ಲೆವೆಲ್ ಏನಿದ್ರು ಕುಮಾರಸ್ವಾಮಿ, ವಿಜಯೇಂದ್ರ ಆ ರೀತಿ ಮಾತಾಡೋದ್ರ ಮೂಲಕ ಮಾತಿನ ಮಲ್ಲ ಎಂದೇ ಒಂದು ಕುಖ್ಯಾತಿ, ಪ್ರಖ್ಯಾತಿ ಅಲ್ಲ ಕುಖ್ಯಾತಿಯನ್ನು ಪಡೆದಿದ್ದಾರೆ. ಇದೇ pradeepeshwar ಮೊನ್ನೆ ಏನು ಕಾಂಗ್ರೆಸ್ನ ಶಾಸಕ bagepalli ಯ subbareddy ಅವರ ಮನೆ ಹಾಗೂ ಕಚೇರಿಯ ಮೇಲೆ ed ದಾಳಿ ನಡೀತು. ಆ ed ದಾಳಿಯ ವಿರುದ್ಧ ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ ಮತ್ತೊಂದು ಡ್ಯಾಮೇಜಿಂಗ್ ಸ್ಟೇಟ್ಮೆಂಟ್ ಅನ್ನ ಕೊಟ್ಟರು. 2029ಕ್ಕೆ ನಾವು ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದ ನಂತರ ಬಿಜೆಪಿಯವರನ್ನ ಹುಡುಕಿ ಹುಡುಕಿ tiharjailಗೆ ಹಾಕ್ತೀವಿ ಅನ್ನುವ ಹೇಳಿಕೆ. ಮಿಸ್ಟರ್ pradeepeshwar, ಈ IT ಆಗಿರ್ಬೋದು, ED ಆಗಿರ್ಬೋದು, cbi ಆಗಿರ್ಬೋದು, ಅವೇನು ಕೇಂದ್ರದಲ್ಲಿ ಅಧಿಕಾರದಲ್ಲಿರ್ತಕ್ಕಂಥ ಯಾವೊಂದು ಪಕ್ಷದ ಆಸ್ತಿಗಳಲ್ಲ. ಅದ್ರ ಬದಲಾಗಿ ಇವು ಮೂರೂ ಕೂಡ ಸ್ವಾಯತ್ತ ಸಂಸ್ಥೆಗಳು ಅನ್ನೋದನ್ನ ಮೊದಲು ಪರಿಜ್ಞಾನ ಇಟ್ಕೊಂಡು ಮಾತಾಡೋದನ್ನ ತಾವು ಕಲಿಬೇಕು. ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ ಅಧಿಕಾರಕ್ಕೆ ಬಂದು 11 ವರ್ಷಗಳ ಅವಧಿಗೆ ನೀವು ಇಷ್ಟೊಂದು ಬೇಸತ್ತೋಗಿದ್ದೀರಾ ಅಂದ್ರೆ, 70 ವರ್ಷಗಳ ಕಾಲ ದೇಶವನ್ನಾಡಿದ್ದಂತಹ ನಿಮ್ಮದೇ ಒಂದು ಪಕ್ಷ ಬಿಜೆಪಿಗೆ ಹಾಗೂ ಇನ್ನಿತರ ವಿರೋಧ ಪಕ್ಷದ ನಾಯಕರಿಗೆ ಎಷ್ಟೆಲ್ಲ ತೊಂದರೆಯನ್ನ ಕೊಟ್ಟಿರ್ಬೋದು. ಇದೇ cbi, ಇದೇ it, ಇದೇ IT ಅನ್ನ ಉಪಯೋಗಿಸ್ಕೊಂಡು ಒಂದ್ಸರಿ ನೀವು ಯೋಚನೆ ಮಾಡಬೇಕಾಗುತ್ತೆ.
ಬರೇ ಬಾಯಿ ಬಂದಂಗೆ ಮಾತಾಡೋದು, ಅದಾದ್ಮೇಲೆ ನಾನು ಆ ರೀತಿ ಹೇಳೇ ಇಲ್ಲ ಅನ್ನೋದು, ಇದು ನಿಜಕ್ಕೂ ಕೂಡ ಒಳ್ಳೆ ಬೆಳವಣಿಗೆ ಅಲ್ಲ. ರಾಜಕಾರಣದಲ್ಲಿ ಎಷ್ಟು ಸಮಾಧಾನದಾಗಿರ್ತೀರೋ ಅಷ್ಟು ನೀವು ಬೆಳವಣಿಗೆ ಆಗ್ತೀರ. ಸದ್ಯಕ್ಕೆ ಇವತ್ತೇ ಚುನಾವಣೆ ನಡೆದ್ರೆ ಅಲ್ಲಿ ನೀವು ಹೀನಾಯ ಸೋಲನ್ನ ಕಾಣ್ತೀರಾ ಅನ್ನೋ ಹೇಳಿಕೆಯನ್ನ ನಿಮ್ಮದೇ ಕಾರ್ಯಕರ್ತರಲ್ಲಿ ಹೇಳ್ತಾ ಇದ್ದಾರೆ. ಅಲ್ಲಿದ್ದಂತಹ ಮೂಲ ಕಾಂಗ್ರೆಸ್ ಕಾರ್ಯಕರ್ತರನ್ನ ನೀವು ಎದುರಾಕೊಂಡಿದ್ದೀರಾ. ಅದೊಂದು ದೊಡ್ಡ ವರ್ಗದ ಒಂದು ಗುಂಪು ನಿಮ್ಮನ್ನ ಈಗ ವಿರೋಧ ಮಾಡ್ತಾ ಪಕ್ಷದಿಂದ ಹೊರ ಬರ್ತಕ್ಕಂಥ ನಿರ್ಧಾರವನ್ನ ಮಾಡಿದೆ. ಇನ್ನ ನೀವು ಪದೇ ಪದೇ ಸಂಸದರಾಗಿರ್ತಕ್ಕಂಥ ಸುಧಾಕರ್ ಅವರ ವಿರುದ್ಧ ಮಾತಾಡೋದು, pratapsimhaನವರ ವಿರುದ್ಧ ಮಾತಾಡೋದು, ಈ ಕಾಂಗ್ರೆಸ್ ನಾಯಕರಿಗೆ ಬಕೆಟ್ ಹಿಡಿಯೋ ಕೆಲಸವನ್ನ ಬಿಟ್ಟು ನಿಮ್ಮನ್ನ ಗೆಲ್ಸಿರ್ತಕ್ಕಂಥ ಕ್ಷೇತ್ರದ ಮತದಾರರಿಗೆ ಒಂದು ನ್ಯಾಯ ಕೊಡ್ತಕ್ಕಂಥ ಒಂದು ಪ್ರಯತ್ನವನ್ನ ಮಾಡಿ. ಏನು ಗೆದ್ದ ಆರಂಭದಲ್ಲಿ ಆರಂಭ ಶೂರತ್ವ ನಿಮ್ದು. ನಮಸ್ತೆ ಚಿಕ್ಕಬಳ್ಳಾಪುರ ಅಂತ ಮಾಡ್ತೀನಿ, ನನ್ನ ಫೋನಿಗೆ ಯಾರಾದರೂ ಕರೆಯನ್ನ ಮಾಡಿ ಅವರ ಸಮಸ್ಯೆಯನ್ನು ಹೇಳ್ಕೊಂಡ್ರೆ ವಿತಿನ್ 24 ಅವರ್ಸ್ ಆ ಸಮಸ್ಯೆಯನ್ನು ನಾನು ಬಗೆಹರಿಸ್ತೀನಿ ಅನ್ನೋ ಹೇಳಿಕೆಯನ್ನು ಕೊಟ್ಟು ಸುಮ್ಮನೆ ಫೋರ್ಸ್ ಕೊಡೋಕ್ಕೆ ಒಂದು ತಿಂಗಳು 2 ತಿಂಗಳು ಚಿಕ್ಕಬಳ್ಳಾಪುರ ನಗರದಲ್ಲಿ ನೀವು ಮನೆ ಮನೆ ಭೇಟಿಯನ್ನು ಕೊಟ್ರಿ. ಏನಾಯಿತು ಸ್ವಾಮಿ ಆ ಕಾರ್ಯಕ್ರಮ? ಅದನ್ನು ಮುಂದುವರಿಸಿಲ್ಲ ತಾನೇ ನೀವು? ನೀವು ಪದೇ ಪದೇ ಮಾಧ್ಯಮಗಳ ಮುಂದೆ ಹೇಳಿಕೆಯನ್ನು ಕೊಡೋದು, ಫಿಲಮ್ ಡೈಲಾಗನ್ನು ಹೊಡೆಯೋದು, ನಿಜಕ್ಕೂ ಕೂಡ ಇದು ತುಂಬ ದಿನ ನಡೆಯೋದಿಲ್ಲ. ಇದು ಕರ್ನಾಟಕ ರಾಜ್ಯ ಸ್ವಾಮಿ. ಎಂತೆಂಥ ರಾಜಕಾರಣಿಗಳನ್ನೇ ಸೋಲಿಸಿದಂಥ ಉದಾಹರಣೆ ನಮ್ಮ ರಾಜ್ಯದಲ್ಲಿದೆ. ನೀವು ಲೆಕ್ಕಕ್ಕೆ ಬರೋದಿಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಕೇಂದ್ರದಲ್ಲಿ ಅಧಿಕಾರಕ್ಕೆ 2029ಕ್ಕೆ ಬಂದು ಬಿಜೆಪಿ ನಾಯಕರನ್ನ ಹುಡುಕಿ ಹುಡುಕಿ ನಾವು ಜೈಲಿಗೆ ಹಾಕ್ತೀವಿ ಅಂತ ಹೇಳ್ತಿರಲ್ಲ, ಈಗ ನೀವು 2024ರ ಲೋಕಸಭಾ ಚುನಾವಣೆಯಲ್ಲಿ ನಿಮ್ಮ ಪಕ್ಷ ಗೆದ್ದಿರ್ತಕ್ಕಂಥದ್ದು ಕೇವಲ 99 ಸ್ಥಾನ. ಕೇಂದ್ರದಲ್ಲಿ ಅಧಿಕಾರ ಹಿಡಿಬೇಕು ಅಂದ್ರೆ 272 ಸ್ಥಾನ ಬರಬೇಕು. ನಿಮ್ಮದೇ ಪಕ್ಷದ ನೇತೃತ್ವದಲ್ಲಿ ಏನು NDA ಮೈತ್ರಿಕೂಟವನ್ನು ಅಧಿಕಾರದಿಂದ ದೂರ ಇಡಬೇಕು ಅಂತ 28 ಪಕ್ಷಗಳನ್ನು ಸೇರಿಸ್ಕೊಂಡು ಒಂದು ಮೈತ್ರಿಕೂಟವನ್ನು ನೀವು ಇಂಡಿ ಮೈತ್ರಿಕೂಟ ಅಂತ ಮಾಡಿದ್ರಿ. ಈಗ ನಿಮ್ಮ ಮೈತ್ರಿಕೂಟದ ಪಕ್ಷಗಳ ಕಥೆ ಏನಾಗಿದೆ? ಯಾವ ಪಕ್ಷ ನಿಮ್ಮ ಜೊತೆ ಗಟ್ಟಿಯಾಗಿ ನಿಂತಿದೆ? ಇನ್ನ 2029ಕ್ಕೆ ಅಧಿಕಾರದ ಕನಸು ಕಾಣ್ತಾ ಇದ್ದೀರಾ ನೀವು. pradeepeshwar, ನೀವು ಅಧಿಕಾರಕ್ಕೆ ಬಂದರೂ ಅಷ್ಟೇ, ಬರದೇ ಹೋದರೂ ಅಷ್ಟೇ, ಯಾವುದೇ ಕಾರಣಕ್ಕೂ ದ್ವೇಷದ ರಾಜಕಾರಣ ನಡೆಯೋದಿಲ್ಲ. ನೀವು ಹೇಳೋ ಪ್ರಕಾರನೇ ಬಿಜೆಪಿ ಕಾಂಗ್ರೆಸ್ ನಾಯಕರನ್ನೇ ಟಾರ್ಗೆಟ್ ಮಾಡ್ಕೊಳ್ಳುತ್ತೆ ಅನ್ನೋದೇ ಆಗಿದ್ರೆ ದಾವಣಗೆರೆಯ ಮಾಜಿ ಸಂಸದ GM Siddeshwar ಅವರ ಸಹೋದರ ಯಾಕೆ ಜೈಲಿಗೆ ಹೋಗ್ತಾ ಇದ್ರು? ಇನ್ನ ಚನ್ನಗಿರಿ ಕ್ಷೇತ್ರದ ಆಗಿನ ಬಿಜೆಪಿ MLA ಆಗಿದ್ದಂತಹ ಮಾಡಾಳ್ ವಿರೂಪಾಕ್ಷಪ್ಪನವ್ರ ಮೇಲೆ ಏನು ದಾಳಿ ನಡೀತು, ಅವ್ರ ಪುತ್ರ ಲಂಚ ಸ್ವೀಕರಿಸ್ತಾರೆ ಅಂತ, ಅವನ್ನೆಲ್ಲ ಬಿಜೆಪಿಯವರು ತಮ್ಮ ಸ್ವಾರ್ಥಕ್ಕೆ ಬಳಸ್ಕೊಂಡು ಆ ರೀತಿಯ ದಾಳಿ ಆಗದೆ ಇರೋ ರೀತಿ ನೋಡ್ಕೋಬೋದಿತ್ತಾನೆ. ಇಷ್ಟು ಕಾಮನ್ ಸೆನ್ಸ್ ಇಟ್ಕೊಂಡಲೇ ನೀವು ಮಾತಾಡ್ತೀರಂದ್ರೆ ನೀವೊಬ್ಬ ಜನಪ್ರತಿನಿಧಿ ಆಗೋದಿಕ್ಕೆ ಅನ್ಫಿಟ್ ಅನ್ನೋದೇ ನನ್ನ ಭಾವನೆ. pradeepeshwar, ಇನ್ನಾದರೂ ಕೂಡ ನೀವು ತಾನು ಏನು ಮಾತಾಡ್ತಿದ್ದೀನಿ ಅನ್ನೋ ಒಂದು ಜ್ಞಾನವನ್ನು ಇಟ್ಕೊಂಡು ಮಾತಾಡಿ. ಸಾವಿರಾರು ಜನ ನಿಮಗೆ ನಿನ್ನನ್ನು ನಂಬಿ ನಿಮಗೆ ಮತವನ್ನು ಚಲಾಯಿಸಿದರೆ, ನಿಮಗೆ ಮತ ಚಲಾಯಿಸಿರ್ತಕ್ಕಂಥ ಮತದಾರರಿಗಾದರೂ ಅಟ್ಲೀಸ್ಟು ಅವರು ಹಾಕಿರ್ತಕ್ಕಂಥ ಮತಕ್ಕೆ ನೀವು ನ್ಯಾಯ ಕೊಡೋದ್ರ ಮೂಲಕ ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿ. ನೀವು ಒಳ್ಳೆ ಕೆಲಸ ಮಾಡಿದ್ದಾದರೆ ಜನ ಮುಂದೆ ಗೆಲ್ಲಿಸ್ತಾರೆ, ಅಥವಾ ನೀವು ಬೇಡ ಅಂದರೆ ಅಲ್ಲಿನ ಜನ ಸೋಲಿಸ್ತಾರೆ. ಅದು ನಮಗೆ ಸಂಬಂಧ ಇಲ್ಲದ ವಿಚಾರ. ನೀವು ಇದೇ ರೀತಿ ಪದೇ ಪದೇ ವಿವಾದಾತ್ಮಕ ಹೇಳಿಕೆಯನ್ನು ಕೊಡೋದ್ರ ಮೂಲಕ ನಾನು ಏನೋ ಮಾಧ್ಯಮಗಳಲ್ಲಿ ಫೇಮಸ್ ಆಗ್ಬೋದು ಅನ್ನೋ ಒಂದು ಭ್ರಮೆಯಲ್ಲಿದ್ದರೆ ಅದು ನಿಜಕ್ಕೂ ಕೂಡ ಸಾಧ್ಯವಿಲ್ಲ. ಈಗಾಗಲೇ ನಿಮ್ಮದೇ ಸೋಷಿಯಲ್ ಮೀಡಿಯಾ ಪೇಜಲ್ಲಿ ಎಷ್ಟು ಜನ ಬೇರೆ ಬೇರೆ ಪಕ್ಷದ ಕಾರ್ಯಕರ್ತರು ಬಂದು ನಿಮಗೆ ಕ್ಯಾಕರಿ ಸುಗಿತಿದ್ದಾರೆ, ಒಂದ್ಸರಿ ಕಾಮೆಂಟ್ಗಳನ್ನ ತೆಗೆದು ನೋಡಿ. ಇನ್ನಾದರೂ ನಿಮ್ಮ ವರ್ತನೆಯಲ್ಲಿ ಬದಲಾವಣೆ ಆಗುತ್ತೆ ಅಂತ ಆಶಾಭಾವನೆಯೊಂದಿಗೆ ನಾನು ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಸ್ನೇಹಿತರೆ, ನಾನು ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನು ನನ್ನ ಇಟ್ಕೆ ಮತ್ತು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ, ಶುಭ ದಿನ.